ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲ. ನಾನು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಮಾಡೋಣ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನೈಟೆಲ್ಲ ನಾನು ಸ್ಯಾರಿ ಉಡಿಸ್ಬೇಕಾದ್ರೆ ಎಲ್ಲ ವಿಡಿಯೋ ಏನೂ ತಕ್ಕೊಳ್ಳಿಲ್ಲ, ಯಾಕಂದರೆ ನಮ್ಮಿಬ್ಬರಿಗೂ ಟೈಮ್ ಇರಲಿಲ್ಲ. ರೆಡಿ ಮಾಡೋದೇ ರೆಡಿ ಮಾಡೋದಕ್ಕೆ ಟೈಮ್ ಆಗಿತ್ತು. ಹಾಗಾಗಿ ನಾನು ಯಾವುದೇ ವಿಡಿಯೋ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಪೂಜೆ ಆದ ತಕ್ಷಣ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೂ ಮುಂಚೆ ಅಂತೂ ನಾನು ವಿಡಿಯೋ ತ ಒಂದೂ ತಕ್ಕೊಂಡಿಲ್ಲ. ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನನಗೆ ಅನಿಸಿದ್ದೇನು ಅಂತಂದರೆ, ನೈಟು ಎಲ್ಲ ಡೆಕೋರೇಷನ್ ಮಾಡಿದ್ದು, ಸ್ಯಾರಿ ಡ್ರಾಪಿಂಗ್ ಮಾಡಿದ್ದು ಎಲ್ಲ ತೋರಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಏನು ಮಾಡೋದು, ಮಾಡೋಕ್ಕಾಗಲಿಲ್ಲ. ಇಬ್ಬರೂ ಫುಲ್ ಬ್ಯುಸಿ ಆಗಿದ್ವಿ. ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದರು. ಇಬ್ಬರು ಇರೋದ್ರಿಂದನೇ ಇಷ್ಟು ಮಾಡೋಕ್ಕಾಗಿದ್ದು. ಒಬ್ಬರಿಗೆ ಅಂತೂ ಇದು ಮಾಡೋದಕ್ಕೆ ತುಂಬಾ ಕಷ್ಟ. ದೇವ್ರ ಪೂಜೆ ಸಿಂಪಲ್ಲಾಗೆ ಮಾಡಿದ್ದೆ, ಯಾಕಂದರೆ ಹೊರಗ ಹೊರಗಡೆ ಎಲ್ಲ ಪೂಜೆ ಮಾಡೋದಿತ್ತಲ್ಲ, ಹಾಗಾಗಿ ಬಾಗಿಲಿಗೆಲ್ಲ ಮಾವಿನ ತೋರಣ, ಹಾರ ಎಲ್ಲ ಹಾಕಿ, ಮನೆ ಮುಂದೆ ರಂಗೋಲಿ ಎಲ್ಲ ಹಾಕಿ, ತುಳಸಿ ಗಿಡದ ಮುಂದೆನೂ ಸಿಂಪಲ್ಲಾಗಿ ಒಂದು ಚಿಕ್ಕದು ರಂಗೋಲಿ ಹಾಕಿ ಈ ಥರ ಪೂಜೆ ಸ್ಟಾರ್ಟ್ ಮಾಡಿದೆ. ಪ್ರತಿಯೊಂದೂ ನೀಟಾಗೇ ಜೋಡಿಸ್ಕೊಂಡು ಚೆನ್ನಾಗೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದೇ ರೀತಿ ನಾನು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಅನ್ನಿಸ್ತು ನನಗೆ. ಬೆಳಗ್ಗೆ ಎಲ್ಲ ಪೂಜೆ ಮುಗಿದ ತಕ್ಷಣ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನ, ಅನ್ನಿಸ್ತು ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ನಾನು ಅಂದ್ಕೊಂಡಿದ್ದಕ್ಕಿಂತನೂ ಚೆನ್ನಾಗೇ ಬಂದಿದೆ ಅಂತ ಅಂದ್ಕೊಂಡೆ. ನನಗೆ ಗೊತ್ತಿರೋದ್ರಂಗೆ ನಾನು ಮಾಡಿದ್ದೀನಿ. ಇನ್ನೂ ಏನಾದರೂ ಮಿಸ್ಟೇಕ್ಸ್ ಇದ್ದರೂ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ಬಟ್ ನಾನು ಈ ಥರ ಮಾಡಿದ್ದೀನಿ. ಬೆಳಗ್ಗೆ ಇದು ಮಂಗಳಾರತಿ ಮಾಡಿದ ವೀಡಿಯೋ. ಮಂಗಳಾರತಿ ಎಲ್ಲ ಮುಗಿಸ್ದೆ ಬೆಳಗ್ಗೆನೆ. ಆರೂವರೆ ಅಷ್ಟೊತ್ತಿಗೆ ನಂದು ಪೂಜೆ ಎಲ್ಲ ಮುಗ್ದಿತ್ತು. ಬೆಳಗ್ಗೆ ಬೇಗನೆ ಮಾಡಿದರೆ ಚೆನ್ನಾಗೆ ಅನ್ನಿಸ್ತು. ಸೊ ನೈಟೆಲ್ಲ ಎದ್ಬಿಟ್ಟು ಬೆಳಗ್ಗೆ ಐದೂವರೆಯಿಂದ ಆರು ಗಂಟೆ ಆರೂವರೆವರೆಗೂ ಪೂಜೆ ಮುಗೀತು, ಐದೂವರೆಯಿಂದ ಆರೂವರೆವರೆಗೂ. ಇದು ಸಾಯಂಕಾಲ ಆರತಿ ಮಾಡಿದ್ದು ವಿಡಿಯೋ. ನೆಕ್ಸ್ಟ್ ನೆಕ್ಸ್ಟ್ ಡೇ ಅಂತೂ ನಂಗೆ ತೆಗಿಯೋಕೆ ಮನಸ್ಸೇ ಆಗ್ತಾಯಿಲ್ಲ. ಏನೋ ಒಂಥರ ಮನೇಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ತೆಗೆದು ಬಿಡಬೇಕಾ ತೆಗಿಬೇಕಾ ಅಂತ ಅನ್ನಿಸ್ತಾ ಇತ್ತು. ತೆಗಿಲೇಬೇಕಲ್ಲ ಅಂತೇಳಿ ತೆಗ್ದಿದ್ದಾಯಿತು. ಭಾಳನೇ ಇಷ್ಟ ಆಯಿತು ನನಗೆ. ಇದು ನಾನು ಫಸ್ಟ್ ಟೈಮ್ ಸ್ಯಾರಿ ಹಾಕಿ ಮಾಡಿದ್ವಿ ಮಾಡಿದ್ದು. ಲಾಸ್ಟ್ ಇಯರ್ ಮಾಡಿದ್ದೆ, ಬಟ್ ನಾನು ಬ್ಲೌಸ್ ಪೀಸ್ ಅಷ್ಟೇ ಹಾಕಿ ಮಾಡಿದ್ದೆ. ಈ ಥರ ಆಗಿತ್ತು ನನ್ನ Varamahalakshmi Pooja. Thank you for watching. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you.